ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನರ್ಸರಿನಲ್ಲಿ ದಾಸವಾಳ ಗಿಡನ ಕಟಿಂಗ್ ಮಾಡಿ ಆ ಕಟಿಂಗ್ ನೆಟ್ಟು ಯಾವ ರೀತಿ ದೊಡ್ಡ ಗಿಡನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ ಬನ್ನಿ. ನೋಡಿ, ಈ ನರ್ಸರಿನಲ್ಲಿ ಅಂದರೆ ಒಂದು ಶೆಡ್ ಥರ ಇರುತ್ತೆ, ಅಲ್ಲಿ ಫುಲ್ಲು ಕವರೆಲ್ಲ ಮುಚ್ಚಿರ್ತಾರೆ. ನೋಡಿ, ಅಲ್ಲಿ ಒಂದು ಇದು ಈ ದಾಸವಾಳ ಗಿಡದೊಳಗಡೆ ಎಲ್ಲ ಒಂದು ಪುಟ್ಟಿ ಥರ ಇರುತ್ತೆ ನೋಡಿ. ಅದರೊಳಗಡೆ ನೋಡಿ ಈ ಥರ ಫಸ್ಟ್ಗೆ ಮಣ್ಣು ತುಂಬೆಲ್ಲ ಇಟ್ಟಿರ್ತಾರಂತೆ. ಆ ಟ್ರೇನಲ್ಲಿ ಮಣ್ಣು ತುಂಬಿ ಇಟ್ಬಿಟ್ಟು ಈಗ ಮದರ್ ಪ್ಲ್ಯಾಂಟ್ ಇರುತ್ತೆ ನೋಡಿ ದಾಸವಾಳ ಗಿಡ, ಅದರಲ್ಲಿ ಕಟ್ಟಿಂಗ್ ಮಾಡಿಬಿಟ್ಟು ಅದನ್ನು ಸಣ್ಣ ಸಣ್ಣ ಕಡ್ಡಿಗಳನ್ನ ಇದರಲ್ಲಿ ಈ ಥರ ನೆಟ್ಟಿರ್ತಾರಂತೆ. ಆ ಸಣ್ಣ ಸಣ್ಣದು ಪುಟ್ಟಿ ಥರ ಇರುತ್ತೆ ನೋಡಿ, ಅದರೊಳಗೆ ನೆಟ್ಬಿಟ್ಟು ಅವರು ಕಡ್ಡಿನ ಇದನ್ನು ಅದ್ರ ಮೇಲೆ ಕವರ್ ಮುಚ್ಚಿಬಿಡ್ತಾರೆ. ನೀರು ಹಾಕ್ಬಿಟ್ಟು, ಅಂದರೆ ದಿನ ಬಿಟ್ಟು ದಿನ ನೀರು ಹಾಕ್ತಾರಂತೆ. ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಫುಲ್ಲು ಕವರ್ ಮುಚ್ಚಿಬಿಡೋದು. ಅಂದರೆ ಅದು ನೆರಳಲ್ಲೇ ಇರಬೇಕು. ಆ ನೆರಳಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಟಿಂಗ್ ಎಲ್ಲ ಬರುತ್ತಂತೆ. ನೋಡಿ, ಅವರು ತೋರಿಸ್ತಿದ್ದಾರೆ. ನಾನು ಕೇಳಿದೆ, ನೀವು ಯಾವ ರೀತಿ ಕಟಿಂಗ್ ಮಾಡಿ ಗಿಡನ ಬೆಳೆಸ್ತೀರಾ ಅನ್ನೋದಕ್ಕೆ ಅವರು ಕರ್ಕೊಂಡೋಗಿ ತೋರಿಸ್ತಾ ಇದ್ದಾರೆ ನನಗೆ. ನಾವು ಈ ಥರ ಸಣ್ಣ ಪುಟ್ಟಿನಲ್ಲಿ ಅದಕ್ಕೆ ಮಣ್ಣು ತುಂಬಿಸ್ಬಿಟ್ಟು ಕಟಿಂಗ್ ನೆಟ್ಬಿಟ್ಟು ಈ ಥರ ನೆರಳಲ್ಲಿ ಇಟ್ಟಿರ್ತೀವಿ ಅಂತ ತೋರಿಸ್ತಿದ್ದಾರೆ. ನೋಡಿ, ಎದುರಲ್ಲಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ. ಈ ಥರ ಇಷ್ಟು ಬೇರು ಬಂದಾಗ ಅವರು ಆ ದೊಡ್ಡ ಕವರ್ಗೆ ಮಣ್ಣು ತುಂಬಿಟ್ಟು ಈ ಪುಟ್ಟಿ ಸಮೇತನೇ ಹಂಗೆ ನೆಡ್ತಾರಂತೆ. ನೆಟ್ಟು ಅದು ಸ್ವಲ್ಪ ಚೆನ್ನಾಗಿ ದೊಡ್ಡದೆಲ್ಲ ಆದಮೇಲೆ ಆಮೇಲೆ ಸೇಲ್ ಮಾಡೋದಂತೆ. ಅವರು ಫುಲ್ಲು ತೋರಿಸ್ತಾ ಇದ್ದಾರೆ ನೋಡಿ. ಇದು ಅಂದರೆ ಫುಲ್ಲು ದಾಸವಾಳ ಕಟಿಂಗ್ಗೆ ನೆಟ್ಟಿದ್ದಾರೆ ಇದರಲ್ಲಿ. ಅದರಲ್ಲೂ ಅವರು ಸಣ್ಣ ಸಣ್ಣ ಕಟ್ಟಿಂಗೇನೆ ನೆಡೋದು. ನಾವು ನಮ್ಮ ಗಾರ್ಡನಲ್ಲಿ ಎಷ್ಟು ದೊಡ್ಡ ಕಟ್ಟಿಂಗ್ ನೆಟ್ಟರು ಕೆಲವೊಂದು ಸತಿ ಬರೋದೇ ಇಲ್ಲ. ನೋಡಿ, ಇವರು ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನೇ ನೆಟ್ಟಿದ್ದಾರೆ. ನೆಟ್ಟಿದ್ರೂ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಮತ್ತು ಎಷ್ಟೊಂದು ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದೆ ನೋಡಿ. ಇದೆಲ್ಲ ಫುಲ್ಲು ಅವರು ಕಟ್ಟಿಂಗ್ ಹಾಕಿರೋದನ್ನೇ ಅದನ್ನೇ ತೋರಿಸ್ತಾ ಇದ್ರು ಅವರು. ನೋಡಿ, ನಾವು ಈ ಥರನೇ ಬೆಳೆಯೋದು ಕಟ್ಟಿಂಗ್ ಎಲ್ಲ ಇಟ್ಬಿಟ್ಟು ಅಂತ. ಇನ್ನು ಈ ಸೈಡ್ ಬಂತು ಅಂದರೆ ಎಲೆ ಬಳ್ಳಿ ನೋಡಿ, ಇದೆಲ್ಲ ಎಳೆ ಬಳ್ಳಿನೇ. ಎಲೆ ಬಳ್ಳಿನೂ ಅಷ್ಟೇ, ಅದಕ್ಕೂ ನೀವು ಈ ಥರ ಪುಟ್ಟಿ ಹಾಕಿರ್ತೀರಾ ಅಂತ ಕೇಳಿದೆ. ಅದಕ್ಕೆ ಅವರು ಅದನ್ನು ತೆಗೆದು ತೋರಿಸ್ತಾ ಇದ್ರು. ಹೌದು, ಎಲ್ಲದಕ್ಕೂ ನಾವು ಪುಟ್ಟಿ ಹಾಕಿರ್ತೀವಿ ಈ ಥರ ಕ್ಯಾಪ್ಗಳು ಅಂದರು. ಇದನ್ನು ಅಷ್ಟೇ, ಎಲೆ ಬಳ್ಳಿ ಒಂದು ಇಂಚು ಮೇಲೆ ಬೆಳೆದಾಗ ಅದರಲ್ಲಿ ಬೇರು ಬಂದಿರುತ್ತೆ ನೋಡಿ ಒಂಚೂರು, ಅದನ್ನು ಅವರು ಕಟ್ ಮಾಡಿಬಿಟ್ಟು ಈ ಥರ ಆ ಪುಟ್ಟಿಲಿ ಮಣ್ಣು ತುಂಬಿಬಿಟ್ಟು ಹಾಕ್ತಾರಂತೆ. ಹಾಕಿ ನೋಡಿ, ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ನೋಡಿ. ಈ ಥರ ಕವರ್ನ ಅವರು ಕವರ್ ಮಾಡ್ತಾರಂತೆ. ಅಂದರೆ ಅದು ಒಂದು ತಿಂಗಳವರೆಗೂ ಅವರು ಬಿಸಿಲಲ್ಲೆಲ್ಲ ಇಡೋದಿಲ್ಲ, ಕಟಿಂಗ್ಗಳ ಇಡೋದಿಲ್ವಂತೆ. ನೋಡಿ, ಎಲ್ಲ ಕಡೆನೂ ಇದೇ ಥರನೇ ಮಾಡಿದ್ದಾರೆ ಅವರು. ಅದನ್ನು ಅವ್ರು ಹೇಳ್ತಾ ಇದ್ರು. ನಾನು ಕೇಳಿದೆ, ನೀವು ಯಾವ ರೀತಿ ಬೆಳಿತೀರಾ ಅಂದರೆ ಇಷ್ಟು ಚಿಕ್ಕ ಸಣ್ಣ ಸಣ್ಣ ಕಟ್ಟಿಂಗ್ ನೆಡ್ತೀರಲ್ಲ, ನಾವು ಹಾಕಿದ್ರೇ ಬರಲ್ಲ, ನೀವು ಹೆಂಗೆ ಹಾಕ್ತೀರಾ ಅಂತ ಕೇಳಿದ್ದಕ್ಕೆ ಪಾಪ ಅವ್ರು ಅದೆಲ್ಲನೂ ತೋರಿಸ್ತಾ ಇದ್ದರು. ಸೇವಂತಿಗೆ ಗಿಡ ಆಗಿರ್ಬೋದು ಮತ್ತು ದಾಸವಾಳ ಗಿಡ ಆಗಿರ್ಬೋದು, ಪ್ರತಿಯೊಂದೂ ಅವರು ಇದೇ ಥರನೇ ಕಟ್ಟಿಂಗಿಂದ ಬೆಳೆಸೋದಂತೆ. ನಾನೇನು ಅಂದ್ಕೊಂಡಿದ್ದೆ, ಅದು ಬೀಜ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವ್ರು ಹೇಳಿದ್ರು, ಇಲ್ಲ ಅಕ್ಕ, ಬೀಜ ಎಲ್ಲ ಹಾಕೋದಿಲ್ಲ, ದಾಸವಾಳ ಬೀಜನ ಇದೇ ಥರ ಕಟ್ಟಿಂಗಿಂದನೇ ಬೆಳೆಸೋದು ಅಂತಲೂ ಸಹ ಹೇಳ್ತಾ ಇದ್ರು.
ಈ ಎಲೆ ಬಳ್ಳಿನ ಎರಡು ಸೈಡ್ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಮನಿ ಪ್ಲ್ಯಾಂಟು ಇಟ್ಟಿದ್ದಾರೆ ಮತ್ತು ಎಲೆ ಬಳ್ಳಿನೂ ಇಟ್ಟಿದ್ದಾರೆ ಅವರು. ಅಂದರೆ ಅವ್ರು ಫುಲ್ ನರ್ಸರಿ ಎಲ್ಲ ತೋರಿಸಿದ್ರು. ಇನ್ನೂ ಸ್ವಲ್ಪ ನಾನು ದಾಸವಾಳ ಗಿಡದ್ದು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅಂದರೆ ದೊಡ್ಡ ದೊಡ್ಡ ದಾಸವಾಳ ಗಿಡನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅಂದರೆ ಇದರಲ್ಲಿ ಅಂದರೆ ಇವರು ಚಿಕ್ಕ ಕಟಿಂಗನ್ನು ಯಾವ ರೀತಿ ಬೆಳೆಸ್ತಾರೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನೋಡಿ, ಅದರಲ್ಲೂ ಒಂದು ಕಡೆ ಮನಿ ಪ್ಲ್ಯಾಂಟ್ ಈ ಥರ ಇಟ್ಟಿದ್ದಾರೆ, ಒಂದು ಕಡೆ ಎಲೆ ಬಳ್ಳಿ ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಇದರಲ್ಲೂ ಅಷ್ಟೇ, ಅವರು ಪ್ರತಿಯೊಂದರಲ್ಲೂ ಆ ಥರ ಪುಟ್ಟಿಗೆ ಮಣ್ಣು ತುಂಬಿಸ್ಬಿಟ್ಟು ಅದರಲ್ಲಿ ಅದು ಗಿಡ ನೆಟ್ಟು ಚೆನ್ನಾಗಿ ಬಂದ ಮೇಲೆ ಅವರು ಪಾಟ್ಗೆ ಹಾಕೋದಾಗಲಿ ಮತ್ತು ಒಂದು ದೊಡ್ಡದು ಬ್ಯಾಗಿಗಾಗಲಿ ಚೀಲಕ್ಕಾಗಲಿ ಈ ಥರ ಹಾಕ್ತಾರಂತೆ ಅವರು. ಅದನ್ನು ಹೇಳ್ತಾ ಇದ್ರು ನಮಗೆ, ಅವರು ತೋರಿಸ್ತಾ ಇದ್ರು ಪಾಪ ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಅಂತಲೂ ಸಹ ತೋರಿಸ್ತಾ ಇದ್ರು. ಈಗ ಅದು ದಾಸವಾಳ ಕಟಿಂಗ್ ಎಲ್ಲ ಬಂದಿದೆಯಲ್ಲ, ಅದಕ್ಕೆ ಅಂತಲೇ ಇದು ಮಣ್ಣೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರಂತೆ. ಕೆಲವೊಂದಕ್ಕೆ ಕಟಿಂಗು ಸಹ ಹಾಕಿದ್ದಾರೆ. ಅಂದರೆ ಸ್ವಲ್ಪ ಚೆನ್ನಾಗಿ ಬಂದಿದೆ, ಸ್ವಲ್ಪ ಬಂದಿಲ್ಲ. ಯಾಕೆಂದರೆ ಮಳೆ ಎಲ್ಲ ಬಂದ ತಕ ತುಂಬ ಸ್ವಲ್ಪ ಸತ್ತೋಗ್ಬಿಡ್ತು ಗಿಡಗಳು ಅಂತ ಎಲ್ಲ ಹೇಳ್ತಾ ಇದ್ರು. ಅಂದರೂ ಅವ್ರಿಗೂ ನರ್ಸರಿಯವ್ರಿಗೂ ತುಂಬಾ ಕಷ್ಟ ಇರುತ್ತೆ. ನಾವೇನೋ ಇವಾಗ 50 ರೂಪಾಯಿ 100 ರೂಪಾಯಿ ಕೊಟ್ಬಿಟ್ಟು ತಗೊಂಡು ಬಂದ್ಬಿಡ್ತೀವಿ. ಅವರು ಎಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿರ್ತಾರೆ ಅಂತ ಯಾರಿಗೂ ಗೊತ್ತೇ ಇರೋದಿಲ್ಲ ಅಲ್ವಾ? ಈ ಥರ ನಾವು ಹೋಗಿ ಅಲ್ಲಿ ನೋಡಿದಾಗ್ಲೇ ಗೊತ್ತಾಗೋದು ಇವ್ರಿಗೂ ಎಷ್ಟೊಂದು ಕಷ್ಟ ಇರುತ್ತೆ ಅಂತ. ನೋಡಿ, ಇದೆಲ್ಲ ಅದು ಬೇರೆಲ್ಲ ಚೆನ್ನಾಗಿ ಬಂದಮೇಲೆ ಇವರು ದೊಡ್ಡ ಕವರ್ಗೆ ಈ ಥರ ಹಾಕಿ ಇಡ್ತಾರಂತೆ. ಒಂದು 2 ತಿಂಗಳಷ್ಟೊಳಗೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು ಅಂತಲೂ ಸಹ ಹೇಳ್ತಾ ಇದ್ರು ಅವರು. ಇದೆಲ್ಲ ಬರೀ ದಾಸವಾಳ ಗಿಡಗಳನ್ನೇ ಹಾಕಿರೋದು. ಅದರಲ್ಲೂ ಕೆಲವೊಂದು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವು ಸಹ ಬಿಟ್ಟಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದೆ, ಮೊಗ್ಗುನೂ ಆಗಿದ್ದಾವೆ. ಅಂದರೆ ಅವರು ಕಲರ್ ಕಲರು ದಾಸವಾಳ ಗಿಡನ ಬೇರೆ ಕಡೆಯಿಂದ ದೊಡ್ಡ ದೊಡ್ಡ ಗಿಡಗಳನ್ನ ತರ್ತಾರಂತೆ. ತಗೊಬಂದು ಅದನ್ನು ಮದರ್ ಪ್ಲ್ಯಾಂಟ್ನ ತಗೊಬಂದು ನೋಡಿ ಇಲ್ಲಿ ಈ ಥರ ದೊಡ್ಡ ದೊಡ್ಡ ದಾಸವಾಳ ಗಿಡನ ತಗೊಬಂದು ಅದರಲ್ಲಿ ಕಟಿಂಗ್ ಮಾಡಿ ಆಮೇಲೆ ಇವರು ನೆಟ್ಟಿ ನೋಡಿ ಅಲ್ಲಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ಇವರು ಕಲರ್ ಕಲರ್ದು ದೊಡ್ಡದು ಗಿಡ ತಗೊಬಂದು ಅದರಿಂದ ಮದರ್ ಪ್ಲ್ಯಾಂಟ್ ಆಗಿ ಇವ್ರು ತಗೊಬಂದು ಕಟ್ ಮಾಡಿ ಇವ್ರು ನೆಡೋದಂತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.